ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ದೇವರ ಒಂದು ದೇವಸ್ಥಾನಕ್ಕೆ ಹೋಗುವಾಗ ನಾವು ತೀರ್ಥ ತಗೊಳ್ತೇವೆ ಅಲ್ವಾ? ಆ ತೀರ್ಥ ತಗೊಳ್ಳುವಾಗ ಈ ಒಂದು ಮಂತ್ರವನ್ನು ನೀವು ಪಠಣ ಮಾಡಿದ್ರೆ ಏನೆಲ್ಲ ಪ್ರಯೋಜನ ಇದೆ ಅದರಲ್ಲೇ ಇರುತ್ತೆ. ಆ ಮಂತ್ರದಲ್ಲೇ ಗೊತ್ತಾಗುತ್ತೆ ನಿಮಗೆ ಯಾವುದಕ್ಕೆಲ್ಲ ಪ್ರಯೋಜನ ಆಗುತ್ತೆ ಅಂತ. ಅದ್ರ ಬಗ್ಗೆ ಹೇಳ್ತಾರೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೇನೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋನ ಆದಷ್ಟು ಲೈಕ್ ಮಾಡಿ. ನನಗೆ ಆ ಒಂದು ಲೈಕ್ ಜಾಸ್ತಿ ಆದರೆ ನಿಮ್ಗೆ ಗೊತ್ತಾಗುತ್ತೆ, ಇಷ್ಟ ಆಗುತ್ತೆ ಅಂತ ನಾನು ಮಾಡೋದಕ್ಕೆ ಸಾರ್ಥಕ ಅಂತ ಅನಿಸುತ್ತೆ. ಹಾಗೆಯೇ ಆದಷ್ಟು ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ, ನನ್ನ ಜೊತೆ ಅದನ್ನು ಹಂಚ್ಕೋಬೇಕು, ಅದಕ್ಕೆ ಏನಾದರೂ ಪರಿಹಾರ ಬೇಕು ಅಥವಾ ಅದಕ್ಕೆ ಏನಾದರೂ ಒಂದು ಸಮಾಧಾನದ ಮಾತು ಬೇಕು ಅಂದರೆ ಕರೆಕ್ಟಾಗಿ ಸ್ಪಷ್ಟವಾಗಿ ಅರ್ಥ ಆಗುವಾಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರದ ಜೊತೆಗೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆ ನಿಮಗೆ ಯಾರಿಗಾದರೂ ಒಂದು ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ಅಂದರೆ ಅದನ್ನು ಆ ಒಂದು ಯಾವುದಕ್ಕೆ ವಿಶ್ ಮಾಡಬೇಕು, ಯಾರಿಗೆ ಏನು ಎಲ್ಲವನ್ನು ಬರೆದು ಕಳುಹಿಸಿ. ಖಂಡಿತವಾಗ್ಲೂ ನನ್ನ ಚಾನಲ್ ಮುಖಾಂತರ ವಿಶ್ ಮಾಡ್ತೇನೆ. ಹಾಗೆ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೆ ಕರೆಕ್ಟ್ ಆಗಿದ್ದರೆ ಪ್ರಶ್ನೆ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಮಂತ್ರವನ್ನು ಮಂತ್ರದ ಮೂಲ ಸ್ವರೂಪದಲ್ಲಿ ಮಾಡಿದರೆ ಅದರ ಅರ್ಥ ತಿಳ್ಕೊಂಡು ಮಾಡೋದಕ್ಕಿಂತ ಅದರ ಮೂಲ ಸ್ವರೂಪದಲ್ಲಿ ಅದು ಯಾವ ಮಂತ್ರ ಯಾವುದಕ್ಕೆ ಅನ್ನೋದನ್ನು ನಾನು ಅದರ ಬಗ್ಗೆ ಹೇಳ್ತೇನೆ ಅಲ್ವಾ? ಆ ಮಂತ್ರವು ಅದಕ್ಕೆಂತಲೇ ಇರುತ್ತೆ. ಅದರ ಮೂಲ ಸ್ವರೂಪ ನಾವು ಅದರಲ್ಲೇ ಆ ಮಂತ್ರದಲ್ಲೇ ಗೊತ್ತಾಗುತ್ತೆ. ಕರೆಕ್ಟಾಗಿ ನಾವೊಂದು 2-3 ಸಲ ಅದನ್ನು ಬಾಯ್ಪಾಠ ಮಾಡಿದರೆ, ಅದನ್ನು ಮಂತ್ರ ಪಠನೆ ಮಾಡ್ತಾಯಿದ್ರೆ ಅದರ ಅರ್ಥ ಗೊತ್ತಾಗುತ್ತೆ. ಪಾಪ ಒಬ್ಬರು ಕೇಳಿದ್ದು ಮೊನ್ನೆ ನನಗೆ, ಅಂದರೆ ಅವರ ಒಳ್ಳೆ ರೀತಿಯಲ್ಲಿ ಕೇಳಿದ್ದು, ಅದರ ಒಂದು ಅರ್ಥ ಗೊತ್ತಾದರೆ ಇನ್ನೂ ಒಳ್ಳೆಯದಲ್ವ ಅಂತ. ಅದಕ್ಕಿಂತ ನಾನು ಒಂದೇ ಹೇಳೋದು ಸೃಜನ್ ಅವರೇ, ಆದಷ್ಟು ನಾವು ಮಂತ್ರವನ್ನು ಪಠನೆ ಮಾಡುವಾಗ ಅದರ ಮೂಲ ಸ್ವರೂಪ ಏನಿರುತ್ತೆ ಆ ಮಂತ್ರದ್ದು, ಅದರಲ್ಲಿ ನಮಗೆ ಸ್ಪಷ್ಟತೆ ಇರುತ್ತೆ. ನಮಗೆ ಅದು ಪಠನೆ ಮಾಡಿದರೆ ಗೊತ್ತಾಗುತ್ತೆ. ಅದನ್ನು ಹಾಗೇ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೇನೆ ನಾನು. ಈ ಒಂದು ಮಂತ್ರ ಏನಿದೆ, ನೀವು ಯಾವ ದೇವಸ್ಥಾನಕ್ಕೆ ಹೋಗ್ತೀರಿ ನೋಡಿ, ಆ ದೇವರಿಗೆ ಸಂಬಂಧಪಟ್ಟ ಆ ಹೆಸರನ್ನು ನಾನೀಗ ಹೇಳ್ತೇನೆ ನೋಡಿ. ಅಕಾಲ ಮೃತ್ಯುಂ ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಶ್ರೀ ಮಹಾವಿಷ್ಣು ಪಾದೋದಕಂ ಪಾವನಂ ಶುಭಂ. ಶ್ರೀ ಮಹಾವಿಷ್ಣು ಅಂತ ಇದೆ ಅಲ್ವಾ, ಆ ದೇವಸ್ಥಾನಕ್ಕೆ ನೀವು ಗಣಪತಿ ದೇವಸ್ಥಾನಕ್ಕೆ ಹೋದರೆ ಆ ಜಾಗದಲ್ಲಿ ಶ್ರೀ ಮಹಾಗಣಪತಿ ಅಂತ ಹೇಳಿದರೆ, ಶಿವ ದೇವಸ್ಥಾನಕ್ಕೆ ಹೋದರೆ ಶಿವ ದೇವರ ಒಂದು ಹೆಸರನ್ನು, ಅಮ್ಮನವರ ದೇವಸ್ಥಾನಕ್ಕೆ ಹೋದರೆ ಅಮ್ಮನವರ ಹೆಸರನ್ನು ನಮೂದಿಸಿ ಹೇಳಿ ಅದನ್ನು ಆ ಒಂದು ಮಂತ್ರವನ್ನು ಉಚ್ಚಾರಣೆ ಮಾಡಬೇಕು. ಈಗ ನಾನು ಇಲ್ಲಿ ಮಹಾವಿಷ್ಣು ಅಂತ ಇದೆ, ಅಂದರೆ ನಾನು ಇಲ್ಲಿ ಆ ಮಂತ್ರದಲ್ಲಿ ಏನು ಬರೆದಿದ್ದಾರೆ ಅದನ್ನು ಹೇಳಿದ್ದೇನೆ. ಶಿವ ದೇವಸ್ಥಾನಕ್ಕೆ ಹೋದರೆ ಶಿವದೇವರ ಒಂದು ಹೆಸರನ್ನು ಅದಕ್ಕೆ ಸೇರಿಸುವಂಥದ್ದು. ಎಲ್ಲಿ ಅಕಾಲ ಮೃತ್ಯು ಹರಣಂ ಸರ್ವವ್ಯಾಧಿ ನಿವಾರಣಂ ಸಮಸ್ತ ದುರಿತೋಪಶಮನಂ ಶ್ರೀ ಮಹಾವಿಷ್ಣು ಪಾದೋದಕಂ ಪಾವನಂ ಶುಭಂ ಅಂತ ಇದೆ ಅಲ್ವಾ. ಶ್ರೀ ಮಹಾವಿಷ್ಣು ಅನ್ನುವ ಜಾಗದಲ್ಲಿ ಶಿವದೇವರ ದೇವಸ್ಥಾನಕ್ಕೆ ಹೋದರೆ ಶಿವದೇವರದು, ಗಣಪತಿ ದೇವಸ್ಥಾನಕ್ಕೆ ಹೋದರೆ ಗಣಪತಿ, ಯಾವ ದೇವಸ್ಥಾನಕ್ಕೆ ಹೋಗ್ತೀರಿ ಆ ಒಂದು ದೇವರ ಹೆಸರನ್ನು ಅಲ್ಲಿ ಸೇರಿಸುವಂಥದ್ದು. ಇದನ್ನು ನೀವು ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆಯನ್ನು ಮಾಡಿದರೆ ಯಾವ ಒಂದು ಮಂತ್ರ ಕೂಡ ನಿಮಗೆ ಅದು ಆ ಒಂದು ಫಲಿಸುತ್ತೆ. ಅದು ಯಾಕೆ ಇರುತ್ತೆ ಆ ಮಂತ್ರ, ಅದು ಖಂಡಿತವಾಗಿಯೂ ಫಲಿಸುತ್ತೆ, 100% ಫಲಿಸುತ್ತೆ. ಯಾವುದಕ್ಕೂ ಬಗ್ಗದ್ದು ಮಂತ್ರಕ್ಕೆ ಬಗ್ಗುತ್ತೆ ಅಂತ ನಾನು ಹೇಳ್ತೇನೆ ಅವತ್ತು. ಖಂಡಿತವಾಗ್ಲೂ ಅದು ಮೊದಲನೇದಾಗಿ ನಮಗೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು. ಸುಮ್ಮನೆ ಏನೋ ಮಾಡಬೇಕು ಅಥವಾ ಯಾರೋ ಹೇಳಿದ್ದಾರೆ ನಾವು ಮಾಡಬೇಕು ಅಂತ ಮಾಡಿದರೆ ಖಂಡಿತವಾಗ್ಲೂ ಇಲ್ಲ. ನೀವು ಅಷ್ಟು ನಿಮಗೆ ಮಾಡಬೇಕು, ಅಷ್ಟು ಖುಷಿಯಲ್ಲಿ ಅಥವಾ ನಂಬಿಕೆಯಲ್ಲಿ, ಭಕ್ತಿಯಲ್ಲಿ, ಶ್ರದ್ಧೆಯಲ್ಲಿ ಮಾಡಿದರೆ ಯಾವ ಏನಾಗುತ್ತೆ, ಅದರಿಂದ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತೇನೆ ನಾನು. ಧನ್ಯವಾದಗಳು.